109 ವರ್ಷಗಳ ಇತಿಹಾಸವಿರುವ ಪಾರಂಪರಿಕ ಕಟ್ಟಡದಲ್ಲಿರುವ ಪುತ್ತೂರಿನ ಕೊಂಬೆಟ್ಟು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮತ್ತು ಪ್ರೌಢಶಾಲೆಯ ಆವರಣದಲ್ಲಿ ರೂಪಾಯಿ 1.25 ಕೋಟಿಯ ನೂತನ ಸಭಾಂಗಣ ನಿರ್ಮಾಣಕ್ಕೆ ಅನುದಾನ ಕಡಿಮೆಯಾದರೆ ಶಾಸಕರ ನಿಧಿಯಿಂದಲೂ ಕೊಡುತ್ತೇನೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಅವರು ಭರವಸೆ ನೀಡಿದ್ದಾರೆ. ಜೂನ್ 8ರಂದು ಶಾಲೆಯಲ್ಲಿ ಶಿಲಾನ್ಯಾಸ ನೆರವೇರಿಸಿ ಬಳಿಕ ಅವರು ಮಾತನಾಡಿದರು. ಕೊಂಬೆಟ್ಟು ಜೂನಿಯರ್ ಕಾಲೇಜು ರಾಜ ಮಾದರಿಯ ಶಾಲೆ, ಯಾಕಂದ್ರೆ ಈ ಶಾಲೆಯಲ್ಲೇ ನಾನು ಕಲಿತಿದ್ದು. ಇದರ ಅಭಿವೃದ್ಧಿಗಾಗಿ ಕಾಲೇಜಿನ ಕಾರ್ಯಾಧ್ಯಕ್ಷ ಪ್ರಸಾದ್ ಕೌಶಲ್ ಶೆಟ್ಟಿ ಮತ್ತು ಪ್ರೌಢಶಾಲೆಯ ಕಾರ್ಯಾಧ್ಯಕ್ಷ ಜೋಕಿಮ್ ಡಿಸೋಜಾ ಪ್ರಯತ್ನ ಪಡುತ್ತಿದ್ದಾರೆ. ಈ ಹಿಂದೆ ನಗರಸಭೆಯ ಸ್ಥಳೀಯ ಸದಸ್ಯ ಪಿಜಿ ಜಗನ್ನಿವಾಸ ರಾವ್ ಅವರ ನೇತೃತ್ವದಲ್ಲಿ ಪ್ರೌಢಶಾಲೆಯ ಪುನರ್ ನವೀಕರಣ ಕಾರ್ಯ ನಡೆಯಿತು. ಈಗೆಲ್ಲ ಕಾಂಕ್ರೀಟ್ ಶಾಲೆಗಳ ಕಟ್ಟಡಗಳು ಕಾಣಸಿಗುತ್ತಿವೆ. ಆದರೆ ರಾಜ ಮಾದರಿಯ ಶಾಲೆ ಪುತ್ತೂರಿನಲ್ಲಿ ಇರುವುದು ಕೊಂಬೆಟ್ಟಿನ ಜೂನಿಯರ್ ಕಾಲೇಜು ಪ್ರೌಢಶಾಲೆ ಎಂದು ಹೇಳಲು ನನಗೆ ಹೆಮ್ಮೆ ಆಗುತ್ತಿದೆ ಎಂದು ಹೇಳಿದರು.
ಪೋಷಕರ ಹೊರೆಯನ್ನು ಯಾವಾಗ ನಾವು ಕಡಿಮೆ ಮಾಡಬಹುದು, ಬಡವರ ಹೊರೆಯನ್ನು ಯಾವಾಗ ನಾವು ಕಡಿಮೆ ಮಾಡಬಹುದು ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಕ್ವಾಲಿಟಿ ಎಜುಕೇಶನ್ ಕೊಡುವ ಮುಖಾಂತರ ಪೋಷಕರ ಮತ್ತೆ ಜನರ ಹೊರೆಯನ್ನು ಕಡಿಮೆ ಮಾಡುವಂತ ಕೆಲಸವನ್ನು ಮಾಡಿದ್ರೆ ಖಂಡಿತ ಅದು ಸಾಧ್ಯ. ಅಧ್ಯಾಪಕ ವೃಂದದವರು ಕೂಡ ಹಾಗೆ. ಇವತ್ತು ನಾನು ಮೊನ್ನೆ ರ್ಯಾಂಕ್ ಎಲ್ಲ ನೋಡುವಾಗ ನೋಡ್ತಾ ಇದ್ದೆ, ನಮ್ಮ ಜೂನಿಯರ್ ಕಾಲೇಜ್ ಎಲ್ಲಾದ್ರೂ ಇದೆಯಾ, ಇದರಲ್ಲಿ ಇದೆಯಾ ಅಂತ ಹುಡುಕ್ತಾ ಇದ್ದೆ. ಅದನ್ನು ಕೂಡ ಇನ್ನಷ್ಟು ರಿಸಲ್ಟ್ಗಳಲ್ಲಿ ಕೂಡ ನಾವೆಲ್ಲ ಹಾಲ್ಗಳನ್ನು ಮಾಡುವ, ಬಿಲ್ಡಿಂಗ್ ಅನ್ನು ಮಾಡುವ, ಎಲ್ಲದನ್ನು ಮಾಡಿ ಒಂದು ನಮ್ಮ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಬೇಕು, ರಿಸಲ್ಟ್ ಕೂಡ ಅದೇ ರೀತಿ ಬರುವಂತ ವ್ಯವಸ್ಥೆಗಳನ್ನು ಮಾಡಿದ್ರೆ ನಾವು ಮಾಡಿದ ಕೆಲಸಕ್ಕೆ ಪೂರ್ತಿ ಸಾರ್ಥಕ ಅನ್ನುವ ಅರ್ಥದಲ್ಲಿ ನಾವು ಕೆಲಸ ಮಾಡುವ ಅವಶ್ಯಕತೆ ಇದೆ. ಬಹುಶಃ ಜೂನಿಯರ್ ಕಾಲೇಜಲ್ಲಿ ಅದೆಲ್ಲ ಆಗುವಂತ ಕೆಲಸಗಳು ಆಗ್ತದೆ. ಜೊತೆಗೆ ಮಕ್ಕಳು ಕೂಡ ಹಾಗೆ ಒಳ್ಳೆ ರೀತಿಯ ಕಲಿಯುವಂತ ಮನೋಭಾವನೆಯನ್ನು ಹೊಂದಿರಬೇಕು. ಟೀಚರ್ಗಳಿಂದಲೂ ಕೂಡ ಅವರು ಹೇಳಿದಂತ ಮಾತುಗಳನ್ನು ಕೇಳುವಂತ ಕೆಲಸಗಳು ಆಗ್ಬೇಕು. ನಿಮ್ಮ ತಂದೆ ತಾಯಿಗೆ ಕೂಡ ಗೌರವ ಕೊಡುವುದನ್ನು ನೀವು ಕಲಿಬೇಕು. ಮೊದಲನೇ ದೇವರಂತ ಹೇಳಿದ್ರೆ ಅದೇ ತಂದೆ ತಾಯಿ, ಆನಂತರ ಗುರುಗಳು. ಆದ್ರಿಂದ ನಿಮ್ಮನ್ನು ಕಲಿಸುವುದು ಹೇಗೆ? ನೀವು ನಿಮ್ಮ ತಂದೆ ತಾಯಿಗಳಿಗೆ ಆಧಾರ ಸ್ತಂಭವಾಗಿ ನಿಲ್ಲಬೇಕು. ಆದ್ರೆ ನೀವು ಓದುವಂತ ಪ್ರವೃತ್ತಿಯನ್ನು ಹೆಚ್ಚಿಸಿದ್ರೆ ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಕೂಡ ಮುಂದೆ ಬರಲಿಕ್ಕೆ ಸಾಧ್ಯ. ಇವತ್ತು ಉದ್ಘಾಟನೆ ಮಾಡಿದಂತ, ಶಿಲಾನ್ಯಾಸ ಮಾಡಿದಂತ ಈ ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ನಡೆಯಲಿ, ಅದು ವ್ಯವಸ್ಥಿತ ರೀತಿಯಾಗಿ ನಡೆದು ಇಡೀ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಜೂನಿಯರ್ ಕಾಲೇಜಲ್ಲಿ ಇಂತಹ ಒಂದು ಹಾಲ್ ಮಾಡಿದ್ದಾರೆ ಅನ್ನೋದು ನಿದರ್ಶನವಾಗಿ ಮೂಡಿ ಬರಲಿ ಅಂತ ಆ ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಅದನ್ನೆಲ್ಲ ವ್ಯವಸ್ಥಿತ ಎಲ್ಲಾದ್ರೂ 10 ಲಕ್ಷ 15 ಲಕ್ಷ ಕಡಿಮೆ ಆಯಿತು, ನಾವು ಬಜೆಟ್ ಇಲ್ಲ, ಶಾರ್ಟ್ ಆಗಿ ಇದನ್ನು ಮಾಡುವಂತ ವಿಚಾರಗಳು ಬೇಡ. ಒಂದು ಹೈಟ್ ಬಗ್ಗೆನೂ ಈಗ ಜಗನ್ನೇಶ್ವರ ಅವರು ಉಲ್ಲೇಖ ಮಾಡಿದ್ರು, ಅದನ್ನು ಕೂಡ ಗಮನಕ್ಕೆತ್ತುಕೊಂಡು, ಯಾಕಂತ ಹೇಳಿದ್ರೆ ಮಿನಿಮಮ್ ಸೈಡ್ ಅಲ್ಲಿ ಒಂದು 20 to 25 feet ಬರುವ ಹಾಗೆ, ಇಲ್ಲಾಂತಂದ್ರೆ ಚಪ್ಪರ ಹಾಕಿದ ರೀತಿ ಅಲ್ಲಿ ಆಗ್ಬೋದು. ಟೆಕ್ನಿಕಲ್ ಪ್ರಾಬ್ಲಮ್ಸ್ ಅನ್ನು ದಯಮಾಡಿ ನೀವು ಕನ್ಸಿಡರ್ ಮಾಡಿ. ಆ ವೇದಿಕೆಯ ಮೇಲ್ಗಡೆಯಿಂದ, ಇನ್ನು ವೇದಿಕೆಯನ್ನು ಮಾಡುವಾಗ ನಿಮ್ಗೆ ಆ ವೇದಿಕೆಯ ಮೇಲ್ಗಡೆಯಿಂದ ಆ ಹಾಲ್ ಹೋಗುವಂತ ರೀತಿ, ಹಾಲು ಕೆಳಗಡೆ ಆಗಿ ವೇದಿಕೆ ಮೇಲ್ಗಡೆ ಆದ್ರೆ ಅದ್ರ ವ್ಯವಸ್ಥಿತ ರೀತಿಯಾಗಿ ಆಗ್ಲಿಕ್ಕಿಲ್ಲ. ಬಟ್ ಅದನ್ನೆಲ್ಲ ಕನ್ಸಿಡರ್ ಮಾಡಿ ನಿಮಗೆ 10-15 ಲಕ್ಷ ರೂಪಾಯಿಗಳ ವ್ಯತ್ಯಾಸಗಳಿದ್ರೆ ದಯಮಾಡಿ ಕ್ವಾಲಿಟಿಯಲ್ಲಿ ಇಲ್ಲದಿದ್ರೆ ಫೆಸಿಲಿಟಿಯಲ್ಲಿ ನೀವು ಹಿಂದೆ ಹೋಗುವಂತ ಅವಶ್ಯಕತೆಗಳಿಲ್ಲ. ಅದನ್ನೆಲ್ಲ ಸೇರಿಸಿಕೊಂಡು ಮಾಡಬೇಕು. ಮಕ್ಕಳಿಗೆ ಒಳ್ಳೆಯ ರೀತಿಯ ವ್ಯವಸ್ಥೆಗಳು ಇಲ್ಲಿ ಆಗಬೇಕು. ಒಂದಷ್ಟು ಬೇಡಿಕೆಗಳನ್ನು ಕೂಡ ನಮ್ಮ ಪ್ರಸಾದ್ ಕೌಶಲ್ ಶೆಟ್ಟಿ ಹೇಳಿದ್ದಾರೆ. ಪಾಪ ಅವರು ಬೇರೆ ಬೇರೆ ಕಡೆಗೆ ಹೋಗಿ ಹಳೆಯ ವಿದ್ಯಾರ್ಥಿಗಳನ್ನು ಹುಡುಕಿ ಈ ಶಾಲೆಯ, ಈ ಕಾಲೇಜಿನ ಅಭಿವೃದ್ಧಿಗೋಸ್ಕರ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕಾಲೇಜಿನಲ್ಲೂ ಕೂಡ ಹಾಗೆ, ನಾನು ಹೈಸ್ಕೂಲಲ್ಲಿ ಇಲ್ಲೇ ಕಲ್ತದ್ದು, ಕಾಲೇಜಲ್ಲೂ ಇಲ್ಲೇ ಕಲ್ತದ್ದು. ಅದರ ಅಭಿವೃದ್ಧಿಗಾಗಿ ಕೂಡ ಏನೇನು ಬೇಕು, ನೀವು ಆ ರಿಟೈನಿಂಗ್ ವಾಲ್ ಬಗ್ಗೆ ಹೇಳಿದ್ರಿ, ಆನಂತರ ರೆನೋವೇಷನ್ ಬಗ್ಗೆ ಹೇಳಿದ್ರಿ, ಅದಕ್ಕೂ ಬೇಕಾಗುವಂತ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ. ದಿವಸ ಭಾರಿ ಬೇಗ ಹೋಗ್ತದೆ. ಈಗ ಒಂದು ವರ್ಷ ಹೋಯ್ತು, ನೀವು ತಡ ಮಾಡ್ಲಿಕ್ಕಿಲ್ಲ. ಪ್ರತಿ ಒಂದು ನಿಮಿಷವನ್ನು ನಾವು ಬಳಕೆ ಮಾಡಿಕೊಂಡು ಅಭಿವೃದ್ಧಿ ಪ್ರಕಾರ ಕೆಲಸವನ್ನು ಮಾಡುವ ಅವಶ್ಯಕತೆ ಇದೆ. ನಾಳೆ ನಾಳೆ ಅಧಿಕಾರಿಗಳ ಹತ್ರ ಮತ್ತೆ ರಾಜಕೀಯವರ ಹತ್ರ ಹೇಳಿದ್ರೆ ನಾಳೆನೆ ಅದು, ನಾಳೆ ನಾಳೆ ಅಂತ, ನಾಳೆ ನಾಳೆ ಬರ್ಲಿಕ್ಕಿಲ್ಲ. ಅದು ನೀವು ದಯಮಾಡಿ ಆದಷ್ಟು ಬೇಗ ನಿಮ್ಮ ಮನವಿಗಳನ್ನು ಕೊಟ್ಟ ಕೂಡಲೇ ನಿಮ್ಮ ಕೆಲಸ ಆಗುದಿಲ್ಲ. ಯಾವುದೇ ರೀತಿಯಲ್ಲಿ ಮನವಿಗಳ ಹಿಂದೆ ಹೋದ್ರೆ ಮಾತ್ರ ಕೆಲಸಗಳಾಗ್ತದೆ. ತಡೆಗೋಡೆಯ ಪ್ರಸ್ತಾವನೆ ಕೂಡ ಸರ್ಕಾರಕ್ಕೆ ಸಲ್ಲಿಸಿದ್ದೀನಿ. ಅದಕ್ಕೆ ಸ್ಪೋರ್ಟ್ಸ್ ಅಂಡ್ ಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಅನುದಾನವನ್ನು ಕೊಡುವಂತ ಭರವಸೆಯನ್ನು ಕೊಟ್ಟಿದ್ದಾರೆ.